ಎಂ ಎಲ್ ಎ ಮಕ್ಕಳು ಎಂ ಎಲ್ ಎ ಆಗೋದನ್ನು ನೋಡಿದೀವಿ, ಬಿಸ್ನೆಸ್ ಮಾಡೋರ್ ಮಕ್ಕಳು ಬಿಸ್ನೆಸ್ ಮಾಡೋದನ್ನು ನೋಡಿದೀವಿ. ಆದ್ರೆ ಇಡೀ ವಿಶ್ವದಲ್ಲಿ ರಾಜಕಾರಣಿ ಮಕ್ಕಳು ಅಲ್ಲದೆ ಇದ್ರು, ಬಿಸ್ನೆಸ್ ಮ್ಯಾನ್ ಮಕ್ಕಳು ಅಲ್ಲದೆ ಇದ್ರು, ಓದ್ಲಿಕ್ಕೆ ಬರೀಲಿಕ್ಕೆ ಅವಕಾಶ ಇಲ್ಲದೆ ಇರ್ತಕ್ಕಂಥ ಒಂದು ಸಮುದಾಯದಲ್ಲಿ ಹುಟ್ಟಿ ಓದೋದ್ರಿಂದ ಇಡೀ ಏನ್ ಬೇಕಾದ್ರೂ ಮಾಡ್ಬೋದು, ವಿಶ್ವದಲ್ಲಿ ಅದ್ಭುತಗಳನ್ನ ಸೃಷ್ಟಿ ಮಾಡ್ಬೋದು ಅಂತ ಏನಾದ್ರೂ ನಮ್ಮ ಕಣ್ಣೆದುರುಗಡೆ ದಾಖಲೆಗಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ರು ಮಾತ್ರ. ಅವ್ರು ಹೇಳ್ತಾರೆ, ಇಡೀ ವಿಶ್ವದಲ್ಲಿ ಅಂಬೇಡ್ಕರ್ ಅವ್ರನ್ನ ನೆನ್ಕೊಳ್ತದೆ ಇವತ್ತು. ಒಂದು ರಾಷ್ಟ್ರನೂ ಕೂಡ ಅಂಬೇಡ್ಕರ್ ಅವ್ರನ್ನ ನೆನ್ಕೊಳ್ದಿರ್ತಕ್ಕಂಥ ಇತಿಹಾಸ ಇಲ್ಲ. ಯಾಕೆ ಅಂದ್ರೆ ವಿಶ್ವಸಂಸ್ಥೆ ಇವತ್ತು ಅಂಬೇಡ್ಕರ್ ಅವರ ಜ್ಞಾನಕ್ಕೆ ಜ್ಞಾನಿಗಳ ದಿನ ಅಂತೇಳಿ ಅಂಬೇಡ್ಕರ್ ಅವರ ಜನ್ಮದಿನವನ್ನ ಘೋಷಣೆ ಮಾಡ್ತಾರೆ. ಬಂಧುಗಳೇ, ಇವತ್ತು ಅಂಬೇಡ್ಕರ್ ಅವರು ಭಾರತದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆನು ಎತ್ತುವಿಂದ ಮಲ್ಕೊಳ್ಳೋ ತನಕ ಏನೇನ್ ಮಾಡ್ಬೇಕು, ಅವನ ಇತಿಮಿತಿ ಏನು ಅಂತ ಒಬ್ರು ನಾವು ನಾವು ಹುಟ್ಟಿರ್ತಕ್ಕಂಥ ಮಕ್ಕಳಿಗೆ ಪಾಠ ಮಾಡಕ್ಕಾಗಲ್ಲ. ಆದ್ರೆ ಇಡೀ ಭಾರತದ ಪ್ರತಿಯೊಬ್ರು ಕೂಡ ಹಿಂಗೆ ಇರ್ಬೇಕು ಅಂತೇಳಿ ನಮ್ಮೆಲ್ಲರಿಗೂ ಕೂಡ, ಅವರು ಹಿಂದೂ ಆಗಿರ್ಲಿ, ಕ್ರಿಶ್ಚಿಯನ್ ಆಗಿರ್ಲಿ, ಮುಸ್ಲಿಮ್ಸ್ ಆಗಿರ್ಲಿ, ಬೌದ್ಧರಾಗಿರ್ಲಿ, ಯಾವುದೇ ಆಚಾರ ವಿಚಾರಗಳಿರ್ಲಿ, ಅವರ ಸಂಪ್ರದಾಯಗಳು ಬೇರೆ ಇರ್ಲಿ, ಉಡುಗೆ ತೊಡುಗೆಗಳು ಬೇರೆ ಇರ್ಲಿ, ಆದ್ರೆ ಎಲ್ಲರೂ ಕೂಡ ಒಂದೇ ರೀತಿಯಲ್ಲಿ ಬದುಕಲಿಕ್ಕೆ ಅವಕಾಶ ಕೊಟ್ಟಂತ ಏಕೈಕ ಮಹಾನ್ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತ್ರ. ಅವ್ರು ಹೇಳ್ತಾರೆ, ಅಂಬೇಡ್ಕರ್ ಅವರು ಏನ್ ಹೇಳ್ತಾರೆ, ಅಷ್ಟೆಲ್ಲವನ್ನು ಕೂಡ ಅನುಭವಿಸಿ ಸುಮಾರು ಪದವಿಗಳನ್ನ, ಒಂದು ಪದವಿ ತಗೊಳ್ಳೋದೇ ಕಷ್ಟ ನಾವು, ಅವರತ್ತು ಮೂವತ್ತು ನಲವತ್ತು ಪದವಿಗಳನ್ನ ತಗೊಂಡು ಹೇಳ್ತಾರೆ, ಅಂತಿಮವಾಗಿ ಹೇಳ್ತಾರೆ, ಇವತ್ತು ಭಾರತೀಯರಿಗೆ ನೀವು ಏನು ಸಂದೇಶವನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ ಅಂತಂದ್ರೆ ಅವ್ರು ಹೇಳೋದು ಒಂದೇ, ನಾನು ನಡೆದು ಬಂದ ಹಾದಿ ಇದೆಯಲ್ಲ, ನಾನು ಸವಸಿದ ಜೀವನ ಇದೆಯಲ್ಲ, ನನ್ನ ಜೀವನದ ಮಾರ್ಗನೇ ನೀವೆಲ್ಲರೂ ಕೂಡ ಅನುಸರಿಸಿ. ಯಾಕೆ ಈ ಮಾತನ್ನ ಹೇಳ್ತಾರೆ ಅಂತಂದ್ರೆ, ಅಂಬೇಡ್ಕರ್ ಅವರನ್ನ ನೋಡಿ, ನೀವು ಯಾವುದೇ ಫೋಟೋ ನೋಡಿ, ಒಂದು ಫೋಟೋಲ್ಲೂ ಕೂಡ ಅರ್ಧಂಬರ್ಧ ಬಟ್ಟೆ ಹಾಕೊಂಡಿರೋ ಉದಾಹರಣೆಗಳಿಲ್ಲ, ಹರಿದ ಬಟ್ಟೆ ಹಾಕೊಂಡಿರೋ ಉದಾಹರಣೆಗಳಿಲ್ಲ. ಅವ್ರು ಯಾವತ್ತೂ ಕೂಡ ನೋಡ್ಲಿಕ್ಕೆ ಮಹಾರಾಜರು ಮೊಮ್ಮಗನ್ ತರನೇ ಕಾಣ್ತಿದ್ರು. ಕೇಳ್ತಾರೆ ಪತ್ರಕರ್ತರು, ಅಲ್ಲ ನೀವು ಶೋಷಿತರ ಪರವಾಗಿ ಮಾತಾಡ್ತೀರಾ, ಅವ್ರನ್ನ ಉದ್ಧಾರ ಮಾಡ್ಬೇಕು ಅಂತ ಬಂದಿದ್ದೀರಿ, ನೀವು ಯಾವಾಗ್ಲೂ ಕೂಡ ಫೈವ್ ಸ್ಟಾರ್ ಹೋಟ್ಲ್ಗಳಲ್ಲಿ ಇರ್ತೀರಾ, ಸೂಟು ಬಟ್ಟಲ್ಲೇ ಇರ್ತೀರಾ, ಆದ್ರೆ ಗಾಂಧೀಜಿಯವರು ಹರಿಜನ ಕೇರಿಯಲ್ಲಿ ಹರಿಜನ ಉದ್ಧಾರ ಮಾಡ್ಬೇಕು ಅಂತೇಳಿ ಅಲ್ಲಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ನಿಮ್ಮಿಬ್ಬರಲ್ಲಿ ಯಾರು ನಿಜವಾಗ್ಲೂ ಹರಿಜನರ ಉದ್ಧಾರಕರು, ಶೋಷಿತರ ಉದ್ಧಾರಕರು ಯಾರು ಅಂತ ಕೇಳ್ತಾರೆ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ತಾರೆ, ನೋಡಿ, ಇಲ್ಲಿ ತನಕ ನನ್ನ ಸಮುದಾಯದ ಜನ ಹೊಟ್ಟೆಗೆ ಇಟ್ಟಿಲ್ದಾನೆ ಬದುಕಿದ್ದಾರೆ, ಬಟ್ಟೆ ಇಲ್ದಾನೆ ಬದುಕಿದ್ದಾರೆ, ಆದ್ರೆ ನಾನು ಏನಾದ್ರೂ ಹಾಗೆ ಮಾಡ್ಬಿಟ್ರೆ ನಮ್ಮೆಲ್ಲರೂ ಉದ್ಧಾರ ಮಾಡಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಮೈ ಮೇಲೆ ಬಟ್ಟೆ ಹಾಕೊಳ್ಳಿಲ್ಲ, ಅಂಬೇಡ್ಕರ್ ಅವರೇ ಹೀಗಿದ್ರು, ಅಂಬೇಡ್ಕರ್ ಅವರೇ ಗುಡಿಸಲಿದ್ರು ಅಂತೇಳಿ ಮತ್ತೆ ಇನ್ನೊಂದು ಸಾವಿರಾರು ವರ್ಷಗಳ ಕಾಲ ಅವರು ನನ್ನನ್ನ ಫಾಲೋ ಅಪ್ ಮಾಡ್ತಾರೆ. ಹಾಗಾಗಿ ನಾನು ಅವ್ರಿಗೆ ಆದರ್ಶ ಆಗ್ಬೇಕು ಅಂತಂದ್ರೆ ಒಂದೊತ್ತಿನ ಊಟ ಇಲ್ಲ ಅಂದ್ರೂ ಪರವಾಗಿಲ್ಲ, ನಾನು ನನ್ನ ಸ್ವಾಭಿಮಾನ, ನನ್ನ ಘನತೆಯನ್ನ ನಾನು ಯಾವತ್ತೂ ಬಿಟ್ಕೊಡೋದಿಲ್ಲ, ನಾನೇ ಅವ್ರಿಗೆ ಮಾರ್ಗದರ್ಶಕ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಇದು ಬಂಧುಗಳೇ, ಅಂಬೇಡ್ಕರ್ ಅವರು ಅಂಬೇಡ್ಕರ್ ಅವರು ಒಂದೇ ಬಟ್ಟೆನ ಪ್ರತಿದಿನ ಹಾಕೊಂಡು ಕೂಡ ಯಾವತ್ತೂ ಕೂಡ ಇಸ್ತ್ರಿ ಮಾಡದೇ ಬಟ್ಟೆ ಹಾಕೊಂಡು ಹೋಗ್ತಿರ್ಲಿಲ್ಲ. ಅವ್ರು ಹೇಳ್ತಕ್ಕಂಥದ್ದು ಒಂದೇ, ಇವತ್ತು ನಮ್ಗೆ ಯಾವುದೇ ಇನ್ಫ್ಲೂಯೆನ್ಸ್ ಇಲ್ಲ ಅಂದ್ರೂ ಕೂಡ ಒಬ್ರು I A S ಆಗ್ಲಿಕ್ಕೆ, I P S ಆಗ್ಲಿಕ್ಕೆ ಕಾರಣ ಏನಪ್ಪಾ ಅಂದ್ರೆ, ನೀವು ಹಗಲು ರಾತ್ರಿ ಅಂದನೆ ಕಷ್ಟಪಟ್ಟು ಕೂತ್ಕೊಂಡು ಓದ್ತಿರಲ್ಲ, ಆ ಓದಿನ ಮುಂದೆ ಯಾರು ಕೂಡ ನಿಮ್ಗೆ ಸರಿಸಾಟಿಯಾಗಿ ನಿಲ್ಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕೆ ಇವತ್ತು ಒಳ್ಳೊಳ್ಳೆ ಆಫೀಸರ್ಸ್ಗಳು, ಇವತ್ತು ಬಸ್ ಓಡಿಸ್ತಾ ಇರ್ತಕ್ಕಂಥ ಡ್ರೈವರ್ ಮಗಳು, ಕಬ್ಬು ಕಡಿತಾ ಇರ್ತಕ್ಕಂಥ ಕೂಲಿಗಾರನ ಮಗಳು ಇವತ್ತು I A S officer ಆಗ್ತಾ ಇದ್ದಾರೆ. ಯಾಕೆ ಸಾಧ್ಯ ಆಯ್ತು ಅಂದ್ರೆ ಅಂಬೇಡ್ಕರ್ ಅವರು ಕಂಡ್ಕಂಡಂತ ಹಾದಿ. ನೀವು ನಿಜವಾಗ್ಲೂ ಅಂಬೇಡ್ಕರ್ ಅವರ ಜನ್ಮದಿನವನ್ನ ಆಚರಣೆ ಮಾಡ್ತೀರಿ, ಅಂಬೇಡ್ಕರ್ ಅವ್ರನ್ನ ಫಾಲೋ ಅಪ್ ಮಾಡ್ತೀರಿ ಅಂತಂದ್ರೆ ಈ ಒಂದು ಆಡಂಬರದ ಆಚರಣೆಗಿಂತ ಅತಿ ಮುಖ್ಯವಾದದ್ದು ನಿಮ್ಮೆಲ್ಲ ಮಕ್ಕಳು ಕೂಡ ಅತ್ಯುತ್ತಮವಾದಂತಹ ವಿದ್ಯಾಭ್ಯಾಸವನ್ನ ಕೊಡ್ತಕ್ಕಂಥದ್ದು. ಇದು ನಿಮ್ಮ ದೊಡ್ಡ ಮಟ್ಟದ ಜವಾಬ್ದಾರಿ ಆಗುತ್ತೆ. ಹಾಗಾಗಿ ಈ ಒಂದು ಅಂಬೇಡ್ಕರ್ ಜನ್ಮದಿನದ ಅಂಗವಾಗಿ ನೀವೆಲ್ಲರೂ ಕೂಡ ಪ್ರಾಮಿಸ್ ಮಾಡಿ, ನಾವು ನಮ್ಮ ಮಕ್ಕಳನ್ನ ಅಂಬೇಡ್ಕರ್ ಅವರ ಹಾಗೆ ಓದಿಸ್ತೀವಿ ಅಂತೇಳಿ ನೀವೆಲ್ಲರೂ ಕೂಡ ಸಪ್ತವನ್ನ ಮಾಡೋದ್ರ ಮೂಲಕ ಈ ಒಂದು ಅಂಬೇಡ್ಕರ್ ಜನ್ಮದಿನವನ್ನ ಸಾರ್ಥಕಗೊಳಿಸ್ಬೇಕು.
ಬಾಬಾ ಸಾಹೇಬರು ಹುಟ್ಟಿದ ದಿನನೂ ಸಹ ಇದೇ ರೀತಿ ಅದ್ಭುತವಾದಂಥ ಮಳೆ, ಅದರಿಂದ ಎಲ್ರಿಗೂ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಇನ್ನೊಂದೆರಡು ಗೀತೆಯನ್ನು.
ಜೈ ಭೀಮ್ ಯುವಕರ ಸಂಘ ಇವತ್ತು ಕೂರ್ಗಳ್ಳಿ ಗ್ರಾಮದಲ್ಲಿ ನೂರ ಮೂವತ್ತ್ನಾಲ್ಕನೇ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವವನ್ನು ತಾವೆಲ್ಲರೂ ಕೂಡ ಭಕ್ತಿಯಿಂದ, ಶ್ರದ್ಧೆಯಿಂದ, ಬಹಳ ಸ್ಫೂರ್ತಿಯಿಂದ ಆಯೋಜನೆ ಮಾಡಿರ್ತಕ್ಕಂಥ ನಿಮಗೆಲ್ಲರಿಗೂ ಕೂಡ ನಾನು ಶುಭಾಶಯಗಳನ್ನು ಕೋರ್ತೇನೆ, ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತೇನೆ. ಕಾರ್ಯಕ್ರಮದಲ್ಲಿ ಈಗಾಗಲೇ ನಮ್ಮ ಮಹಾದೇವರವರು ಭಾಗವಹಿಸಿದ್ದಾರೆ, ನನ್ನ ಜೊತೆ ಗೆಳೆಯರು ಮಹಾದೇವರು ಭಾಗವಹಿಸಿದ್ದಾರೆ, ನಂಜುಂಡೇಗೌಡರು, ರಾಣಿ ಸತೀಶ್ ಅವರು, ಅದೇ ರೀತಿ ಮಂಜುನಾಥ್ ಅವರು ಅಧ್ಯಕ್ಷತೆ ವಹಿಸಿದ್ದಾರೆ. ಎಲ್ಲ ಕಾರ್ಯಕ್ರಮಗಳು ಕೂಡ ಓದುವ ಮೂಲಕ ಸರ್ವರಿಗೂ ಕೂಡ ಅಂಬೇಡ್ಕರ್ ಅವರ ಬಗ್ಗೆ ಅರಿವನ್ನು ಮೂಡತಕ್ಕಂಥ ಕೆಲಸವನ್ನ ಸರ್ಕಾರವು ಕೂಡ ಮಾಡ್ತಾ ಇದೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಬದುಕು, ಅವರ ಬರಹ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಹೇಳಿದ್ರೆ ನಿಮ್ಗೆಲ್ಲರೂ ಕೂಡ ಡಾಕ್ಟರ್ ರಮಾಬಾಯಿರವರು ಅವರು ನಾವು ಹುಷಾರು ತಪ್ಪಿದಾಗ ಧಾರವಾಡದಲ್ಲಿ ಬಂದಿದ್ದಾಗ ಒಂದು ವಸತಿ ನಿಲಯಕ್ಕೆ ಹೋಗಿ ಅವರೇ ಅದನ್ನು ಉದ್ಘಾಟನೆ ಮಾಡಿ ಆ ಮಕ್ಕಳಿಗೆಲ್ಲ ಅಡುಗೆ ಮಾಡಿ ಅವ್ರು ಬಡಿಸ್ತಾರೆ.
ಆ ರೀತಿ ಅವರ ಶ್ರಮ, ತಂದೆ ತಾಯಿ ಎಲ್ಲರನ್ನೂ ಕೂಡ ಕಳ್ಕೊಳ್ತಾರೆ. ಕೊನೆ ಮಗ ಒಬ್ಬ ಸಾಯುವಾಗ ಅವ್ರು ಹೇಳ್ತಾರೆ, ಒಬ್ಬ ಮಗ ಸಾಯುವಾಗ ಅವ್ರ ಹತ್ರ ಕಾಸಿಲ್ಲ, ಏನೂ ಇಲ್ಲ, ಅವ್ರ ಸೀರೆನ ಹರಿದು ಅವನ ಬಟ್ಟೆ ಮುಚ್ಚತಕ್ಕಂಥ ಕೆಲಸ ಮಾಡ್ತಾರೆ ಡಾಕ್ಟರ್ ರಮಾಬಾಯಿ ಅವರು. ಅವರ ಬದುಕು, ಅವ್ರ ಕಷ್ಟ, ಅವರ ಶ್ರಮ ಬೇರೆ ಯಾರು ಕೂಡ ಪ್ರಪಂಚದಲ್ಲಿ ಯಾರು ಕೂಡ ಅನುಭವಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಕಷ್ಟಪಟ್ಟು ಆ ರೀತಿ ಶಿಕ್ಷಣವನ್ನು ಪಡೆದು ಅವರ ಅನುಭವವನ್ನು ಅವರಿಷ್ಟೇ ಯಾರ ಮೇಲೆ ದ್ವೇಷ ಮಾಡಲಿಲ್ಲ, ಯಾರ ಮೇಲೂ ಕೂಡ ಜಾತಿ ಸಂಘರ್ಷ ಮಾಡಲಿಲ್ಲ. ಅವ್ರು ಇಷ್ಟ ಇದ್ದಿದ್ದು ನಮ್ಮ ಸಂವಿಧಾನದ ಮೂಲಕ ಸರ್ವರಿಗೂ ಕೂಡ ಸಮಪಾಲು ಸಮಪಾಲು ಬರಬೇಕು ಅಂತಕ್ಕಂಥದ್ದೇ ಅವರ ಗುರಿ. ನಿಮ್ಮ ಮಹಿಳೆಯರಿಗೆ ಸಮಾನತೆ ಬರಬೇಕು ಅಂತಕ್ಕಂಥದ್ದಕ್ಕೋಸ್ಕರನೇ ಒಂದು ರಾಜೀನಾಮೆಯನ್ನು ಮಂತ್ರಿ ಪದವಿ ಕೊಡ್ತಾರೆ ಅವರು, ಮಹಿಳೆಯರಿಗೂ ಸಮಾನತೆ ಬರಬೇಕು ಅಂತಕ್ಕಂಥದ್ದು. ಈ ರೀತಿ ಒಂದು ಮಹಾತ್ಮ ಗಾಂಧೀಜಿಯವರು ಅವ್ರಿಗೊಂದು ವಿಷ ಒಂದು ಚರ್ಚೆ ಬರುತ್ತೆ. ಏನಪ್ಪ ಚರ್ಚೆ ಅಂತ ಹೇಳಿದ್ರೆ, ನಮ್ಮ ಅವ್ರೇನು ಹೇಳ್ತಾರೆ, ಬರೀ ವಿದ್ಯಾವಂತರು ಮಾತ್ರ ವೋಟಿಂಗ್ ರೈಟ್ ಇತ್ತು, ಪದವೀಧರರಿಗೆ ವ್ಯಾಪಾರಿಗಳಿಗೆ ಮಾತ್ರ ಓಟ್ ಇತ್ತು, ನಿಮಗೆ ನಮಗೆ ಓಟ್ ಇರಲಿಲ್ಲ. ಆ ಮಹಾತ್ಮ ಗಾಂಧೀಜಿಯವರು ಅವ್ರಿಗೆ ಹೇಳ್ತಾರೆ, ಸ್ವತಂತ್ರ ಭಾರತದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರು ಮತದಾನದ ಹಕ್ಕನ್ನು ಕೊಟ್ಟಾಗ ಮಾತ್ರ ಸಮಾನತೆ ಬರುತ್ತೆ ಅಂತೇಳಿ. ಆಗ ಮಹಾತ್ಮ ಗಾಂಧಿಯವ್ರನ್ನೂ ಕೂಡ ಒಪ್ಪಿಸ್ತಾರೆ ಅವರು. ಆವಾಗ ಪ್ರತಿಯೊಬ್ಬರು ಕೂಡ ಒಂದೇ ಒಂದು ಮತದಾನದ ಹಕ್ಕು. ನರೇಂದ್ರ ಮೋದಿ ಅವ್ರಿಗೂ ಒಂದೇ ಓಟು, ಸಿದ್ದರಾಮಯ್ಯವ್ರಿಗೂ ಒಂದೇ ಓಟು, ನನಗೂ ಒಂದೇ ಓಟು, ನಿಮಗೂ ಒಂದೇ ಓಟು. ಅವ್ರು ಏನ್ ಹೇಳ್ತಾರೆ, ಈ ಪ್ರಪಂಚದಲ್ಲಿ ಅತ್ಯುತ್ತಮವಾದ ಸಂವಿಧಾನವನ್ನ ಬರೆದು ಕೊಟ್ಟಿದ್ದೀನಿ ನಾನು, ನಿಮ್ಗೊಬ್ಬರಿಗೆ ಒಂದು ಮತದಾನದ ಹಕ್ಕಿ ಯಾಕೆ ಕೊಟ್ಟಿದ್ದೀನಿ, ಪವಿತ್ರವಾದ ಮತ. ಆ ಮತವನ್ನ ಚೇರ್ಮನ್ ಇರಲಿ, ಮೆಂಬರ್ ಇರಲಿ, ಎಂ ಎಲ್ ಎ ಇರಲಿ, ಎಂ ಪಿ ಇರಲಿ, ಯಾರೇ ಇರಲಿ, ಪ್ರತಿಯೊಂದು ಮತವನ್ನ ಕೊಡುವಾಗ ಯಾವ ವ್ಯಕ್ತಿಗೆ ನೀವು ಮತವನ್ನು ಕೊಡಬೇಕು ಅಂತ ವ್ಯಕ್ತಿಗಳು ನಿಮ್ಮ ಮತದಿಂದ ಆಯ್ಕೆ ಆಯ್ಕೆ ಆಯ್ತಾರೆ. ಆ ವ್ಯಕ್ತಿಗೆ ನಮ್ಮ ಸಂವಿಧಾನದ ಬಗ್ಗೆ ತಿಳಿದು ಅದನ್ನ ಜಾರಿಗೆ ತಂದಾಗ, ಅಂತ ವ್ಯಕ್ತಿ ಪ್ರಧಾನಿ ಆದಾಗ, ಅಂತ ವ್ಯಕ್ತಿ ಮುಖ್ಯಮಂತ್ರಿ ಆದಾಗ, ಅಂತ ವ್ಯಕ್ತಿ ಶಾಸಕ ಆದಾಗ, ಅಂತ ಗ್ರಾಮ ಪಂಚಾಯಿತಿ ಚುನಾಯಿತ ಪ್ರತಿನಿಧಿಗಳಾದಾಗ ಮಾತ್ರ ನನಗೆ ಬರೆದಕ್ಕೆ ಸಾರ್ಥಕ ಆಗುತ್ತೆ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ ಅಂಬೇಡ್ಕರ್ ಅವರು. ಮೋಹನ್ ಅವರು ಬಹಳಷ್ಟು ಇನ್ನು ಮಾತಾಡೋದಿತ್ತು, ಅವ್ರಿಗೆ ಮಾತಾಡಬೇಕು ಅಂತಕ್ಕಂಥ ಹಂಬಲ ಇದೆ. ಆದರೂ ಕೂಡ ಇವತ್ತು ನಮ್ಮ ತುರ್ತು ಪರಿಸ್ಥಿತಿಯಿಂದ ಮೋಹನ್ ಅವರು ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ. ನಂಜುಂಡ ಮೌರ್ಯ ಅವರು ಕೂಡ ಪಾಪ ಬಹಳ ಪ್ರೀತಿಯಿಂದ ಬಂದು ನಾನು ಎಂಬತ್ತ ಐದರಿಂದ ಕೂಡ ಇಲ್ಲಿದ್ದೀನಿ ಅಂತ ಹೇಳಿದ್ದಾರೆ, ಆ ಎಂಬತ್ತೊಂಬತ್ತರಿಂದ. ಅವರು ಕೂಡ ಈ ಸಂದರ್ಭದಲ್ಲಿ ನಾನು ಮೋಹನ್ ಅವ್ರಿಗೆ, ನಂಜುಂಡರಾಜ್ ಅವರಿಗೆ, ಸೌಮ್ಯ ಇವ್ರಿಗೂ ಕೂಡ ಅಭಿನಂದನೆಗಳನ್ನು ನಾನು ಈ ಸಂದರ್ಭದಲ್ಲಿ ಮೌರ್ಯ ಅವರು ಕೂಡ ಸಲ್ಲಿಸ್ತೇನೆ. ಅದೇ ರೀತಿ ಗ್ರಾಮದ ನನ್ನ ಗೆಳೆಯರಾದಂಥ ರಾಷ್ಟ್ರ ಪ್ರಶಸ್ತಿ ವಿಜೇತರಾದಂಥ ರಾಮಚಂದ್ರ ಅವರು ನಿಮ್ಮನ್ನ ಎಷ್ಟು ಗಂಟೆ ಆಡಬೇಕು ಅಂಬೇಡ್ಕರ್ ಅವ್ರ ಬಗ್ಗೆ ಅಂದರೆ ನಿರರ್ಗಳವಾಗಿ ಮಾಡ್ತಕ್ಕಂಥ ಅವರು ಅವ್ರ ತಂಡಕ್ಕೆ ಒಂದು ಚಪ್ಪಾಳೆ ಮೂಲಕ ನಾವು ಯಾವತ್ತೂ ಕೂಡ ನಮಗಷ್ಟೇ ಅಲ್ಲ, ರಾಜ್ಯದಾದ್ಯಂತ ಅವರು ಈ ಪ್ರಚಾರ ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ನಿರ್ವಹಿಸ್ತಾ ಇದ್ದಾರೆ. ಅದರಿಂದ ಎಷ್ಟೋ ಜನಕ್ಕೆ ಅರಿವು ಕೂಡ ಮೂಡ್ತಾ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ಅವಿನಾಶ್ ಯಜಮಾನ್ರವರು, ಲಕ್ಷ್ಮಯ್ಯನವರು, ಅದೇ ರೀತಿ ನಮ್ಮ ಮಹಿಳೆಯರಲ್ಲಿ ಸಂಘಗಳ ಅಧ್ಯಕ್ಷರಾಗಿಂತ ಸೌಮ್ಯ ಅವರು, ಕಾವ್ಯ ರಾಣಿಯವರು, ತಾವೆಲ್ಲರೂ ಕೂಡ ಯಜಮಾನರುಗಳು, ಯುವಕ ಮಿತ್ರರುಗಳು, ತಾಯಂದಿರು, ಸಹೋದರಿಯರು, ತಾವೆಲ್ಲರೂ ಕೂಡ ಭಾಗವಹಿಸಿರ್ತಕ್ಕಂಥದ್ದು. ಈ ಅಂಬೇಡ್ಕರ್ ಜಯಂತ್ಯೋತ್ಸವವನ್ನು ಭಾಳ ಅತ್ಯಂತ ಸಂತೋಷದಿಂದ ಆಚರಣೆ ಮಾಡಿರ್ತಕ್ಕಂಥದ್ದು ನನ್ನ ಸಂತೋಷ. ಆದರೆ ಒಂದು ಕಡೆ ನೋವು, ಇಷ್ಟು ಬೇಗ ಪಾಪ ನೀವೆಲ್ಲ ಸೇರಿದ್ದೀರಿ, ತರಾತುರಿಯಲ್ಲಿ ಬಂದು ಹೋಗ್ತಕ್ಕಂಥದ್ದು ಆಯ್ತಲ್ಲ ಅಂತೇಳಿ. ನಾನು ಇಷ್ಟೇ ಹೇಳ್ತಕ್ಕಂಥದ್ದು, ಅಂಬೇಡ್ಕರ್ ಅವರು ನೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವದ ಸಂದರ್ಭದಲ್ಲಿ ಪ್ರಥಮ ಬಾರಿಗೆ ಕೇಂದ್ರ ಸರ್ಕಾರವೂ ಕೂಡ ನಿಮಗೆ ಗೊತ್ತು, ಬಹಳ ಜನ ಸಂವಿಧಾನವನ್ನು ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬಹಳ ಜನ ವಿರೋಧ ಮಾಡ್ತಾಯಿದ್ರು. ಅವರೆಲ್ಲರೂ ಕೂಡ ಸಂವಿಧಾನವನ್ನು ಅರ್ಥ ಮಾಡ್ಕೊಂಡು ಅಂಬೇಡ್ಕರ್ ಅವರು ಬರೀ ದಲಿತರ ನಾಯಕರಲ್ಲ, ಸರ್ವ ನೂರ ನಲವತ್ತು ಕೋಟಿ ಜನರ ಭಾರತ ದೇಶದ ನಾಯಕರು ಅಷ್ಟೇ ಅಲ್ಲ, ವಿಶ್ವ ನಾಯಕರು ಕೂಡ ಹೌದು. ಪ್ರಪಂಚದಾದ್ಯಂತ ಅವ್ರನ್ನ ಜನ್ಮ ದಿನಾಚರಣೆ ಆಚರಣೆ ಮಾಡ್ತಾರೆ. ನರೇಂದ್ರ ಪ್ರತಿಯೊಬ್ಬ ಪೌರ ಕಾರ್ಮಿಕರು ಕೂಡ ಇವತ್ತು ಸ್ವಚ್ಛತೆಯ ಬಗ್ಗೆ ಎಷ್ಟು ಅಚ್ಚುಕಟ್ಟಾಗಿ ನಿರ್ವಹಿಸಿ ಒಂದು ಯಶಸ್ಸನ್ನು ತಂದು ಕೊಡ್ತಾ ಇದ್ದೀರಿ ನೀವೆಲ್ಲರೂ ಕೂಡ. ಅದು ಎಲ್ಲರ ಪ್ರೀತಿ ಗೌರವ ನಿಮ್ಮ ಬಗ್ಗೆ ಇರಬೇಕು. ಯಾಕೆಂದ್ರೆ ಪ್ರತಿಯೊಂದು ಮನೆ ಮುಂದೆ ಸ್ವಚ್ಛತೆ, ರಸ್ತೆಯಲ್ಲಿ ಸ್ವಚ್ಛತೆ, ಪರಿಸರ ಮಾಡ್ ಮುಂದುವರಿಸ್ತಕ್ಕಂಥವ್ರು ನೀವುಗಳು ಅಂತಕ್ಕಂಥದ್ದು. ಇವತ್ತು ನಾನು ಭಾರಿ ಸಂತೋಷ ಆಗ್ತಾ ಇದೆ. ನೀವು ಕೂರ್ಗಳ್ಳಿ ಪೌರಕಾರ್ಮಿಕರ ಕಾಲೋನಿಯವರು ಇಲ್ಲ ಬೇರೆ ಬೇರೆದಿಂದ ಬಂದಿದ್ದೀರ ನೀವೆಲ್ಲ, ಇಷ್ಟು ಸುಂದರವಾಗಿ ಕಾಣ್ತಾ ಇದ್ದೀರಲ್ಲ ನೀವೆಲ್ಲರೂ ಕೂಡ, ಇಷ್ಟು ಒಳ್ಳೆ ಬಟ್ಟೆ ಹಾಕಿದ್ರಲ್ಲ, ಆ ಇಷ್ಟೆಲ್ಲ ಶಿಸ್ತಿನಿಂದ ಯಾವ ಮೇಡಮ್ದಿರುಗಳು, ಎಲ್ಲ ಡಾಕ್ಟ್ರುಗಳು, ಏನಪ್ಪ ಯಾವ ಇಂಜಿನಿಯರ್ಗಳು ಕೂಡ ನಿಮ್ಮ ಥರ ಕಾಣ್ತಾ ಇಲ್ಲ. ಇದು ಅವ್ರ ಕನಸು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕನಸು. ನೀವು ಹಿಂಗೆ ಆಗ್ಬೇಕು ಅನ್ನೋದು, ನೀವು ಹಿಂಗಿರ್ಬೇಕು ಅನ್ನೋದು, ನೀವು ಹಿಂಗೆ ಬೆಳಿಬೇಕು ಅನ್ನೋದೇ ಅವ್ರ ಹೋರಾಟದ ಬದುಕು. ಪ್ರಾಣ ನೀಗೋವರೆಗೂ ಕೂಡ ಅವ್ರು ಈ ಗುರಿಯನ್ನು ಇಟ್ಕೊಂಡು ಮಾಡಿದ್ರೆ ಹೊರತು ಯಾರೋ ಒಬ್ರಿಗೋಸ್ಕರ, ಯಾರೋ ಒಂದು ಸಮಾಜಕ್ಕೋಸ್ಕರ ಮಾಡಿದವರಲ್ಲ. ಆ ರೀತಿ ಅಂಬೇಡ್ಕರ್ ಅವರನ್ನ ಅವ್ರು ಹೇಳ್ದಂಗೆ ನಾವು ಪ್ರತಿನಿತ್ಯ ನೆನೆಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ತಾವೆಲ್ಲರೂ ಕೂಡ ಇವತ್ತು ನೂರ ಮೂವತ್ನಾಲ್ಕನೇ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವವನ್ನು ಏನು ಮಾಡ್ತಾ ಇದ್ದೀರಿ, ನಿಮಗೆಲ್ಲರೂ ಕೂಡ ಮತ್ತೊಮ್ಮೆ ನೂರ ಮೂವತ್ನಾಲ್ಕು ವರ್ಷದ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವದ ಶುಭಾಶಯಗಳು. ಇದೇ ರೀತಿಯಲ್ಲೂ ಕೂಡ ಗುಂಪುಗಾರಿಕೆ, ಎಲ್ಲರೂ ಕೂಡ ಅಂಬೇಡ್ಕರ್ ಅವ್ರನ್ನ ದಲಿತರೇ ಯಾಕೆ ಮಾಡಬೇಕು? ಸರ್ವರಿಗೂ ಕೂಡ ನಾನಾಗ್ಲಿ, ಟೀ ಮಾರೋ ಮೋದಿಯವರಲ್ಲಿ, ಸಿದ್ದರಾಮಯ್ಯನವರಲ್ಲಿ, ಎಲ್ಲರೂ ಸಂವಿಧಾನ ಬಲದಿಂದನೇ ನಾವೆಲ್ಲರೂ ಕೂಡ ಶಾಸಕ, ಮಂತ್ರಿ, ಮುಖ್ಯಮಂತ್ರಿ, ಪ್ರಧಾನಿ ಆಗಿರ್ತಕ್ಕಂಥದ್ದು. ಇವತ್ತು ಮೋಹನ್ ಅವರು ಇನ್ನೂ ಚೆನ್ನಾಗಿ ಮಾತಾಡ್ತಾ ಇದ್ರು ಪಾಪ ಅವರು, ಮೌರ್ಯ ಅವರು ಮಾತಾಡ್ತಿದ್ರು, ಅವರೆಲ್ಲರೂ ಸಮಾನತೆ ಪರವಾಗಿ ಮಾತಾಡ್ತಾ ಇದ್ರು. ಇದನ್ನ ಮಾಡಬೇಕು. ಈಗಾಗಲೇ ಹೇಳಿದ್ರು ಮೋಹನ್ ಅವರು, ಪ್ರತಿಯೊಬ್ಬರು ಮೊದಲನೇ ಕೆಲಸ ನಮ್ಮ ಮಕ್ಕಳನ್ನ ವಿದ್ಯಾವಂತರಾಗಿ ಮಾಡಬೇಕು. ಆಟೋಮೆಟಿಕಲಿ ವಿದ್ಯಾವಂತರಾದ್ಮೇಲೆ ಎಲ್ಲರೂ ಬುದ್ಧಿವಂತರಾಗಿದ್ದಾರೆ. ಅವ್ರಿಗೆ ಸಂಸ್ಕಾರಯುತವಾದಂಥ ಶಿಕ್ಷಣವನ್ನು ಕೊಟ್ಟರೆ ಅವರು ನಾಯಕರಾಗ್ತಾರೆ. ರಾಷ್ಟ್ರಪತಿ ಯಾರಿದ್ದಾರೆ? ಯಾರು ರಾಷ್ಟ್ರಪತಿ ಅವರು? ದ್ರೌಪದಿ ಮುರ್ಮು ಅವರಿದ್ದಾರೆ ಇವತ್ತು. ಮುರ್ಮು ಅವರು ರಾಷ್ಟ್ರಪತಿ ಆಗಿದ್ದಾರೆ ಇವತ್ತು. ಆ ರೀತಿ ಮಹಿಳೆ ಒಬ್ಬ ಹಿಂದೂ ದುರಿತ ದಲಿತ ವರ್ಗದ ಮಹಿಳೆ ಇವತ್ತು ರಾಷ್ಟ್ರಪತಿ ಆಗಿದ್ದಾರೆ. ಯಾವ್ದ್ರಿಂದ? ಶಿಕ್ಷಣದಿಂದ, ವಿದ್ಯೆಯಿಂದ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾರೆ ವಿದ್ಯೆಯಿಂದ. ಮೋದಿ ಆಗಿದ್ದಾರೆ. ಎಲ್ಲವೂ ಕೂಡ ನಮ್ಮ ಶ್ರೀಮಂತಿಕೆಯಿಂದಲ್ಲ, ನಮ್ಮ ಹಣದಿಂದಲ್ಲ, ಶಿಕ್ಷಣದಿಂದ ಇದನ್ನ ಮಾಡಬೇಕು. ನಾನು ಅಂಬೇಡ್ಕರ್ ಅವರ ಜ್ಯೋತಿಯನ್ನ ನೋಡಿ, ಮಳೆ ಒಳಗಡೆ ಉರಿತಾ ಇದೆ. ಮನೆ ಮನೆಗೆ ಅಂಬೇಡ್ಕರ್ ಜ್ಯೋತಿ ಹೇಳಿದ್ದಾರೆ. ನಾನು ಹೇಳ್ತೀನಿ, ಮನೆ ಮನೆಗಳಲ್ಲೆಲ್ಲ, ಮನೆ ಮನಸ್ಸಿನಲ್ಲೂ ಕೂಡ, ಮನದಲ್ಲೂ ಕೂಡ ಅಂಬೇಡ್ಕರ್ ಅವರ ಜ್ಯೋತಿ ಉರಿಬೇಕು ಎಲ್ಲರೂ ಕೂಡ. ಆ ರೀತಿಯ ಅಂಬೇಡ್ಕರ್ ಅವರ ಆಶೀರ್ವಾದ ನಿಮ್ಮ ಸದಾಕಾಲ ಇರಲಿ. ನಿಮ್ಮ ಮಕ್ಕಳನ್ನ ವಿದ್ಯಾವಂತರು ಮಾಡಿ, ಕಲೆ, ಸಾಹಿತ್ಯ, ನಾಟಕ ಪ್ರತಿಯೊಂದನ್ನು ಕೂಡ ಕಲಿಸ್ಬೇಕು ಅವ್ರಿಗೆ. ಆ ರೀತಿ ಪ್ರತಿಭಾವಂತರಾಗಲಿ. ನಮಸ್ಕಾರ.
ಆತ್ಮೀಯ ಬಂಧುಗಳೇ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮದಿನೋತ್ಸವವನ್ನು ಕೂರ್ಗಳ್ಳಿ ಗ್ರಾಮದಲ್ಲಿ ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀರಿ. ಮೊದಲನೇದಾಗಿ ಆಯೋಜನೆ ಮಾಡಿದಂಥ ಎಲ್ಲ ತಂಡದವ್ರಿಗೂ ಬಾಬಾ ಸಾಹೇಬರ ಹೆಸರ ಮೇಲೆ ನಿಮಗೆಲ್ಲ ಕೂಡ ವಂದಿಸುತ್ತಾ, ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂಥ ಆತ್ಮೀಯ ಸ್ನೇಹಿತರಾದಂಥ ಮಂಜುನಾಥ್ ಅವರೇ, ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿದಂಥ ಮಾಜಿ ಸಚಿವರಾದಂಥ ಜಿ ಟಿ ದೇವೇಗೌಡರವರೇ, ಮತ್ತು ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರೇ, ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೆನಪನ್ನ ನಾವು ಬಹಳ ಲೇಟಾಗಿ ನೆನಪಿಸ್ಕೊತಾ ಇದ್ದೀವಿ. ಯಾಕಂದ್ರೆ ನಾವು ದೇವ್ರ ಮೊರೆಗಳು ಹೋಗಿರೋದು ಹೆಚ್ಚು, ದೇವಸ್ಥಾನಗಳಲ್ಲಿ ಬೇಡಿರೋದು ಹೆಚ್ಚು, ನಿಜವಾದ ದೇವರನ್ನು ನಾವು ಎಲ್ಲೋ ಒಂದ್ ಕಡೆ ಮರ್ತಿದ್ದು. ಹಂಗಾಗಿ ನಾವು ಸವಲತ್ತುಗಳು ತಗೊಳ್ಳೋದಿಕ್ಕೆ ನೋಡಿ ಎಲ್ಲೋ ಒಂದ್ ಕಡೆ ನಾವು ಎಡಗಿದ್ದು. ಯಾಕಂದ್ರೆ ನೀವೆಲ್ಲರೂ ಕೂಡ ಇವತ್ತೇನು ಮಹಿಳೆಯರೆಲ್ಲ ಕೂತಿದ್ದೀರಿ, ಬಹಳ ಸಂತೋಷ ಆಗ್ತದೆ. ಯಾಕಂದ್ರೆ ಸಾಹೇಬ್ರು ಅಂಬೇಡ್ಕರ್ನ ಎಲ್ಲೋ ಮರ್ತಿರೋದ್ರಿಂದ ನಾವು ಈಗಲೂ ಕೂಡ ಒಂದು ಅಷ್ಟಷ್ಟು ಕಷ್ಟದಲ್ಲಿದ್ದೀವಿ. ತಾವೆಲ್ಲರೂ ಕೂಡ ಆ ಒಂದು ದಿಕ್ಕಿನೊಳಗೆ ನೀವು ಆಲೋಚನೆಗಳಿರಲಿ. ಯಾವಾಗ ನಾವು ಬುದ್ಧ, ಬಸವ, ಅಂಬೇಡ್ಕರ್ ಮಾರ್ಗಗಳಲ್ಲಿ ನಾವು ಹೆಜ್ಜೆ ಹಾಕ್ತೀವೋ ಆವತ್ತು ನಮಗೂ ಕೂಡ ಈ ದೇಶದಲ್ಲಿ ಸರಿಸಮವಾದಂಥ ಬದುಕನ್ನು ಕಟ್ಟಲಿಕ್ಕೆ ಅವಕಾಶ ಸಿಗ್ತದೆ. ಮತ್ತೆ ಮಹಿಳಾ ಸಂಘದವರು ಭೀಮಾಬಾಯಿ, ರಮಾಬಾಯಿ ಅಂತೇಳಿ ಅಂಬೇಡ್ಕರ್ ಮತ್ತು ಅವ್ರ ತಾಯಿ ಹೆಸರ ಮೇಲೆ ಎರಡು ಮಹಿಳಾ ಒಕ್ಕೂಟಗಳನ್ನ ನೀವು ಮಾಡಿರೋದನ್ನ ಕೇಳಕ್ಕೆ ಒಂಥರ ರೋಮಾಂಚನ ಆಗ್ತದೆ, ರೋಮಾಂಚನ ಆಗ್ತದೆ. ಆ ಒಂದು ದಿಕ್ಕಿನೊಳಗೆ ನೀವೆಲ್ಲ ಆಲೋಚನೆ ಹೋಗಿರೋದ್ರಿಂದ ಒಂದು ಇಪ್ಪತ್ತೈದು ವರ್ಷಗಳಲ್ಲಿ ನಮ್ಮ ಮಕ್ಕಳೆಲ್ಲ ಬದಲಾಗ್ತಾರೆ. ಈ ಸಂದರ್ಭ ಮಾಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೇ ಒಂದು ಜಾತಿ ಧರ್ಮಕ್ಕೆ ಸಂವಿಧಾನ ಕೊಟ್ಟರಂಥದ್ದಲ್ಲ. ಏನು ನಾವು ಒಳಮಾದಿಗರು ಇಂದ ಹಿಡಿದು ಈ ದೇಶದ ಬ್ರಾಹ್ಮಣ್ಯ ಅಂತೇಳಿ ಒಂದು ಇದೆಯಲ್ಲ, ಬ್ರಾಹ್ಮಣರಿಗೂ ಅನ್ನೋ ಮಹಿಳೆಯರಿಗೂ ಕೂಡ ಕೊಟ್ಟರಂತ ಬಾಬಾ ಸಾಹೇಬ್ರವರು. ಇಲ್ಲಿ ನಾವು ಯಾರೇ ಮಾತಾಡಿದ್ರು ಕೂಡ ಬಾಬಾ ಸಾಹೇಬ್ರಿಗೆ ಒಂದು ಇದೇ ಇಲ್ಲ, ಎಂತದಂತಂದ್ರೆ ಕೊನೆನೇ ಇಲ್ಲ. ಎಲ್ಲಾ ಜಾತಿ ಧರ್ಮಕ್ಕೂ ಇವತ್ತು ರಾಷ್ಟ್ರ ಅಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವ್ರು ನೆನೆಸ್ಕೊಳ್ಳೋಂಥ ದಿನ. ವಿಶ್ವಸಂಸ್ಥೆ ಮುಂದೆ ಇವತ್ತು ಬಾಬಾ ಸಾಹೇಬ್ ಸ್ಟ್ಯಾಚ್ಯೂನ ಹಾಕಿದ್ದಾರೆ, ಇಡೀ ಪ್ರಪಂಚ ಅವ್ರನ್ನ ಹೇಳ್ತದೆ. ಹಾಗಾಗಿ ಬಾಬಾ ಸಾಹೇಬ್ರ ವಿಚಾರಗಳೇ ನಮ್ಗೆ ಅಂತಿಮ, ಬಾಬಾ ಸಾಹೇಬ್ರ ವಿಚಾರಗಳೇ ನಮ್ಗೆ ಅಂತಿಮ, ಬಾಬಾ ಸಾಹೇಬ್ರೇ ನಮ್ಗೆ ಅಂತಿಮ ಅಂತ ಹೇಳ್ತಾ ಈ ಮಾತನಾಡಿಕೆ ತಾವೆಲ್ಲ ಅವಕಾಶ ಕೊಟ್ಟಿದ್ದು ನಮ್ಗೆಲ್ಲ ವಂದಿಸುತ್ತಾ ಮತ್ತೆ ವೇದಿಕೆ ಉದ್ಘಾಟನೆ ವಂದಿಸುತ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್, ಜಿಂದಾ.